ಏನಪ್ಪಾ ಅಂದ್ರೆ ಶಿಕ್ಷಣ.
बोलो भारत माता की।
ದೇಶದ ಕೆಲಸಕ್ಕೆ ಒಂದು ಸ್ವತಂತ್ರವನ್ನ ಬಿಡುಗಡೆ, ಬ್ರಿಟಿಷರಿಂದ ಬಿಡುಗಡೆ ಮಾಡೋದಕ್ಕೋಸ್ಕರ ಸಾಕಷ್ಟು ಹೋರಾಟವನ್ನು ಅವ್ರು ಮಾಡಿದ್ರು. ಅವರ ಒಂದು ತ್ಯಾಗದ ಬಲಿದಾನಗಳನ್ನ ನಾವು ನೆನೆಸ್ಬೇಕಾಗ್ತಕ್ಕಂಥದ್ದು ಮತ್ತು ಅವರ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಳ್ಬೇಕಾಗ್ತಕ್ಕಂಥದ್ದು ನಮ್ಮೆಲ್ಲರ ಇವತ್ತಿನ ಪೀಳಿಗೆಯ ಒಂದು ಆ, ಪರಿಪಾಠ ಆಗ್ಬೇಕಾಗ್ತದೆ. ಅಂದ್ರೆ ಈಗ ನಮ್ಮಲ್ಲಿ ಸ್ವತಂತ್ರೋತ್ಸವ, ಸ್ವತಂತ್ರವನ್ನು ಪಡೆದಕ್ಕೆ ನಾವೇನು ಆ, ಗಡಿನಲ್ಲಿ ಹೋಗಿ ಯಾವ ಆ, ಬಂದೂಕು, ಆ, ಪಿಸ್ತೂಲು ಹಿಡಿದು ನಿಲ್ಬೇಕಾಗ್ತಕ್ಕಂಥ ಅಗತ್ಯತೆ ನಮಗಿಲ್ಲ. ಯಾಕೆಂದ್ರೆ ಈಗಾಗಲೇ ನಮಗೆ ಆದಂತ ಸುಭದ್ರ ದೇಶವನ್ನ ಕಟ್ಟೋದಕ್ಕೆ ಸಾಕಷ್ಟು ಇವತ್ತು ಮಾನವೀಯರು ಶ್ರಮಿಸ್ತಾ ಇದ್ದಾರೆ. ಇಡೀ ಗಡಿನಲ್ಲೂ ಕೂಡ ಇವತ್ತು ನಮ್ಮ ಯೋಧರು ಶ್ರಮಪಟ್ಟು ನಮ್ಮನ್ನೆಲ್ಲರನ್ನೂ ಕೂಡ ರಕ್ಷಣೆ ಮಾಡ್ತಾ ಇದ್ದಾರೆ. ನಾವು ಅದನ್ನೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಯೋಧರು ಇವತ್ತು ಒಂದು ಕಡೆ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಒಂದ್ ಕಡೆ ಪ- ಪರಕೀಯರು ಕೂಡ ನಮ್ಮ ಮೇಲೆ ಇವತ್ತು ಕೂಡ ಇಂಡಿಯಾನ ಹಿಡಿತದಲ್ಲಿ ಇಟ್ಕೋಬೇಕು, ಒಂದು ಬಲಿಷ್ಠವಾದಂತ ರಾಷ್ಟ್ರ ಇವತ್ತು ಇಂಡಿಯಾ ಆಗ್ತಾ ಇದೆ, ಅದಕ್ಕೇನಾದ್ರೂ ಕೂಡ ನಾವು ಕಡಿವಾಣ ಹಾಕ್ಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಬೇರೆ ದೇಶಗಳು ಕೂಡ ಈ ದೇಶದ ಮೇಲೆ ಹಲವಾರು ರೀತಿಯಲ್ಲಿ ಸವಾರಿಗಳನ್ನು ಮಾಡ್ತಾ ಇದ್ದಾರೆ. ಈಗ ಉದಾಹರಣೆ ಅಮೆರಿಕ ಸುಮಾರು ಐವತ್ತು ಪರ್ಸೆಂಟು ಟ್ಯಾಕ್ಸ್ ಅನ್ನು ನಮ್ಮ ಮೇಲೆ ಹಾಕಿದೆ. ಆದ್ರೂ ಕೂಡ ನಾವು ಇವತ್ತು ಅಮೆರಿಕ ಶೆಡ್ ಹೊಡಿತಕ್ಕಂಥ ಆರ್ಥಿಕ ಸ್ಥಿತಿ ನಮ್ಮಲ್ಲಿದೆ. ನಾವೇನು ಅಮೆರಿಕಕ್ಕೆ ಆ, ನಾವು ಅವರ ಟ್ಯಾಕ್ಸ್ ಆದ ತಕ್ಷಣ ನಾವೇನು ಅದರ ಒಂದು ಅಧೀನ ರಾಷ್ಟ್ರವಾಗೋದಕ್ಕೆ ಸಾಧ್ಯ ಇಲ್ಲ. ಆ, ಯಾಕೆಂದ್ರೆ ಅವ್ರು ಯಾರು ಕೂಡ ಈಗ ಆ, ನಮ್ಮಷ್ಟು ಬಲಿಷ್ಠತೆಯಲ್ಲಿ ಇವತ್ತು ಇರೋದಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ರೀತಿಯಲ್ಲೂ ಮ್ಯಾನ್ ಪವರ್ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ನಾವು ಬಲಿಷ್ಠವಾಗಿದ್ದೀವಿ. ಇವತ್ತು ನಮ್ಮ ನಾಗರಿಕರು ಇವತ್ತು ಏನು ಮಾಡಬೇಕು ಈ ದೇಶಕ್ಕೋಸ್ಕರ ಎಂಬುದನ್ನು ನಮ್ಮ ಮುಂದಿರ್ತಕ್ಕಂಥ ಸವಾಲುಗಳು. ಇವತ್ತು ನಾವುಗಳು ಮಾಡ್ತಕ್ಕಂಥ ಕೆಲಸದಲ್ಲೇ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಸೇವೆಯನ್ನ ಮಾಡಿದಾಗ ನಾವು ಅದನ್ನ ದೇಶಕ್ಕೆ ಕೊಟ್ಟಂತ ಒಂದು ಕೊಡುಗೆ ಎಂಬುದನ್ನ ತಿಳ್ಕೋಬೇಕಾಗ್ತೈತಿ. ನಾವು ಮಾಡೋ ಕೆಲಸನೇ ಕೂಡ ನಾವು ಅಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡ್ದಲೇನೆ ಎಲ್ಲೋ ಒಂದ್ ಕಡೆ ಆ ನಮ್ಮ ಜವಾಬ್ದಾರಿನ ಅರ್ಥ ಮಾಡ್ಕೊಂಬದಲೆ ನಾವು ಕೆಲಸ ಮಾಡಿದಾಗ ಅದು ನಾವು ದೇಶಕ್ಕೆ ಎಲ್ಲೋ ಒಂದ್ ಕಡೆ ವಂಚನೆ ಮಾಡ್ತಿದೀವಿ ಎಂಬ ರೀತಿಯಲ್ಲಿ ಆ ವ್ಯಕ್ತ ಆಗ್ತದೆ. ನಾವು ಜಾಸ್ತಿ ಮಾಡ್ಕೊಂತಾ ಇದೀವಿ ಪ್ರತಿದಿನ. ಇವತ್ತೇನಾಗ್ತಾ ಇದೆ, ನಾನು, ನನ್ನ ಮಕ್ಕಳು, ನನ್ನ ಕುಟುಂಬ ಇದಿಷ್ಟಕ್ಕೆ ಸೀಮಿತವಾಗಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಅದರ ಹೊರತುಪಡಿಸಿ ನಮ್ಮ ಕುಟುಂಬದ ಜೊತೆಯಲ್ಲಿ ಹೊರತುಪಡಿಸಿ ನಮ್ದು ಕೂಡ ಏನಾದ್ರೂ ಕೂಡ ಈ ದೇಶಕ್ಕೆ ಸೇವೆಯನ್ನ ಕೊಡ್ತಕ್ಕಂತ ಒಂದು ಕೆಲಸವನ್ನ ನಾವು ಮಾಡಬೇಕು ಎಂಬ ಒಂದು ಆಲೋಚನೆಯನ್ನ ನಾವೆಲ್ಲರೂ ಕೂಡ ಇಟ್ಕೊಂಡಾಗ ಮಾತ್ರ ಈ ದೇಶವನ್ನ ಒಂದು ಉತ್ತಮವಾದಂತ ಬಲಿಷ್ಠ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಆಂತರಿಕ ಸಮಸ್ಯೆಗಳು ನಮ್ಮಲ್ಲಿ ಜಾಸ್ತಿ ಆಗ್ತದೆ. ಒಂದ್ ಕಡೆ ಬಾಹ್ಯ ಸಮಸ್ಯೆಗಳನ್ನು ನಾವು ಎದುರಿಸೋದ್ರ ಜೊತೆಗೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಆಂತರಿಕ ಸಮಸ್ಯೆಗಳನ್ನ ನಾವು ಸೃಷ್ಟಿ ಮಾಡ್ಕೊಂತ ಇದ್ವಿ. ಈ ಆಂತರಿಕ ಸಮಸ್ಯೆಗಳನ್ನ ಹೋಗ್ಲಾಡಿಸ್ತಕ್ಕಂಥದ್ದು ಇವತ್ತು ಪ್ರತಿಯೊಬ್ಬ ಭಾರತೀಯನ ಪ್ರಮುಖವಾಗ್ತಕ್ಕಂಥ ಒಂದು ಜವಾಬ್ದಾರಿ ಆಗಿರ್ತೈತೆ. ಈ ದೇಶಕ್ಕೆ ನನ್ನದೇ ಆದಂತ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥದ್ದು, ನನ್ನದೇ ಆದಂತ ಏನಾದ್ರೂ ಒಂದು ಸೇವೆಯನ್ನ ಮಾಡ್ತಕ್ಕಂಥ ಒಂದು ಮನೋಭಾವವನ್ನ ಇಟ್ಕೊಂಡಾಗ ಮಾತ್ರ ಈ ದೇಶವನ್ನ ಇವತ್ತು ಇಡೀ ಪ್ರಪಂಚದಲ್ಲೇ ಕೂಡ ಒಂದು ವಿಶ್ವಗುರುವನ್ನಾಗಿ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನ ನಾವೆಲ್ಲರೂ ಕೂಡ ಒಂದು ನೈತಿಕವಾಗಿ ನಾವು ಈ ದೇಶಕ್ಕೆ ಕೊಡಬೇಕಾಗ್ತದೆ. ಈ ಭಾವನೆಯನ್ನ ನಾವೆಲ್ಲರೂ ಬಳಸ್ಕೋಬೇಕಾಗ್ತದೆ. ಈಗ ಉದಾಹರಣೆಗೆ ನಾನು ಒಬ್ಬ ನಿರ್ದೇಶಕ. ನನ್ನ ನಿರ್ದೇಶಕ ಸ್ಥಾನದಲ್ಲಿ ನಾನು ಪ್ರಾಮಾಣಿಕವಾಗಿ ಏನು ಈ ಒಂದು ಹೈನೋದ್ಯಮದಲ್ಲಿ ಹೆಚ್ಚು ಆಸಕ್ತನಾಗಿ ಏನಾದ್ರೂ ಕೂಡ ಈ ತಾಲೂಕಿನಲ್ಲಿ ಒಂದು ರೀತಿ ಪ್ರಗತಿಯನ್ನು ಕೊಡ ಅಂತ ಮಟ್ಟಕ್ಕೆ ನಾನು ಏನೆಲ್ಲ ಶ್ರಮ ಹಾಕ್ಬೇಕು ಅದನ್ನ ಹಾಕಿದಾಗ ಅದು ನಾನು ಕೂಡ ಒಂದು ಈ ದೇಶಕ್ಕೆ ಕೊಟ್ಟಂತ ಸೇವೆ ಆಗ್ತೈತಿ. ಮತ್ತೆ ಇನ್ನೆಲ್ಲ ಒಂದ್ ಕಡೆ ನಮ್ಮ.